ಲಿಂಗಸುಗೂರು ತಾಲೂಕಿನ ಬನ್ನಿಗೋಳ ಗ್ರಾಮ ಪಂಚಾಯಿತಿಯಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಲಿಂಗಸುಗೂರು ಮತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ರಾಯಚೂರು ಇವರುಗಳ ಸಹಯೋಗದಲ್ಲಿ ಬನ್ನಿಗೋಳ, ಹುನೂರು ಮತ್ತು ನಾಗಲಾಪುರ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ವಿಕಲಚೇತನರು, ವಿಕಲಚೇತನರ ಪೋಷಕರು ಮತ್ತು ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರಿಗೆ ಹಮ್ಮಿಕೊಂಡಿದ್ದ ಸಮುದಾಯ ಆಧಾರಿತ ಪುನರ್ವಸತಿ 10 ಹೆಜ್ಜೆಗಳ ಮಾಹಿತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮಮ್ಮ ವಹಿಸಿಕೊಂಡು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶ್ರೀ ವಿರೂಪಾಕ್ಷಯ್ಯ ಕಳಸಾಪುರ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಕಾಳಾಪುರ್ರವರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿಕಲಚೇತನರ ಹಕ್ಕುಗಳ ಕಾಯ್ದೆಯ ಉಪನ್ಯಾಸಕರಾಗಿ ಶ್ರೀ ಸುರೇಶ್ ಭಂಡಾರಿ, ರಾಜ್ಯಾಧ್ಯಕ್ಷರು RPD task force, ವಿಕಲಚೇತನ ಸಬಲೀಕರಣ ಇಲಾಖೆಯ ಯೋಜನೆಗಳ ಮಾಹಿತಿದಾರರಾಗಿ ಶ್ರೀ ನಾಗರಾಜ್ ಜಾವೂರ್, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಲಿಂಗಸುಗೂರು, ಬನ್ನಿಗೋಳ ಗ್ರಾಮ ಪಂಚಾಯಿತಿ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀ ಹುಸೇನ್ ಬಾಷಾ ಬನ್ನಿಗೋಳ್, ಪಂಚಾಯಿತಿ ಸಿಬ್ಬಂದಿ ಶ್ರೀ ನಂದಪ್ಪ ಮರಳಿ, ಕಾರ್ಯಕ್ರಮದ ನಿರೂಪಕರಾಗಿ ಅಮರೇಶ್ ಐದಬಾವಿ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ದೇವಾಪುರ, ಬನ್ನಿಗೋಳ, ಹುನೂರು, ನಾಗಲಾಪುರ ಸೇರಿದಂತೆ ತಾಲೂಕಿನ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ವಿಕಲಚೇತನರು ಹಾಗೂ ವಿಕಲಚೇತನರ ಆರೈಕೆದಾರರು ಭಾಗವಹಿಸಿದ್ರು. ನೀವು ನೋಡ್ತಾ ಇದ್ದೀರಾ star of karnataka news. ವರದಿ ರಮೇಶ್ ತುಂಬಲಗಡ್ಡಿ.
ಇರ್ತದೆ ಅಮೌಂಟ್ ನಮ್ಮ ಬಳಿಕ ಜಾಸ್ತಿ ಬರುತ್ತೆ. ಅದಕ್ಕಾಗಿ ಅದನ್ನ ಪಡ್ಕೋಬೇಕಾದ್ರೆ ಮೊದಲ UDID ಮಾಡಬೇಕು. ಮೊದಲೆಲ್ಲ ಬುಕ್ಕ ಇತ್ತು, ಅಂಗವಿಕಲ ಗುರುತಿನ ಚೀಟಿ ಅಂತೇಳಿ. ಆ ಗುರುತಿನ ಚೀಟಿ ತಗೊಂಡು ಹೋದ್ರೆ ನಿಮ್ಗೆ ಯಾರು ಕೂಡ ಸೌಲಭ್ಯ ಸಿಗಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ UDID card ಮಾಡಿಸ್ಕೊಳ್ಳಿ. ಆ ನಂತರ ವೈದ್ಯಕೀಯ ಪರಿಹಾರ ನಿಧಿ ಅಂತೇಳಿ ಯಾರಿಗಾದ್ರೂ ಅಂಗವಿಕಲರಿಗೆ ವೈದ್ಯಕೀಯ ತಪಾಸಣೆ ಮಾಡ್ಕೊಂಡು ಅವ್ರಿಗೆ ಏನಾದ್ರು ಆಪರೇಷನ್ ಮಾಡಿಸಿದ್ರಪ್ಪ ಅಂತಂದ್ರೆ ಇಲಾಖೆಯಿಂದ 1 ಲಕ್ಷ ರೂಪಾಯಿ ಅನುದಾನ ಕೊಡಕೈತಿ. ಆ ನಂತರ ನಿರಾಮಯ ಅಂತ ಹೇಳಿ ಯೋಜನೆ ಒಂದೈತಿ. ಅದು ಬುದ್ಧಿವಂತ ಮಕ್ಕಳು, ಸೆರೆಬ್ರಲ್ ಪಾಲ್ಸಿ, ಬಹುವಿಧ ಅಂಗವಿಕಲರಿಗೆ ಬರ್ತಕ್ಕಂಥದ್ದು. ಅದು 1 ಲಕ್ಷ. ಆಮೇಲೆ ಅದೇ ಹುಡುಗರಿಗೆ ಆರೋಗ್ಯ ಪರಿಹಾರ ನಿಧಿ ಅಂತ ಹೇಳಿ ಮಾಡ್ರ. ಆರೈಕೆ ಮಾಡೋರಿಗೆ ಪ್ರತಿ ತಿಂಗಳ 1,000 ರೂಪಾಯಿ ಕೊಡುವಂತ ಒಂದು ಯೋಜನೆ. ಅದು ಮಾಶಾಸನ ಬೇರೆ, ಮತ್ತು ಇದು ಆರೋಗ್ಯದಾರ ಮಾಡೋದು ಬೇರೆ. ಅದಕ್ಕ ಆರೈಕೆಯನ್ನು ಯಾರು ಮಾಡ್ತಾರೆ? ಆ ತಾಯಿಂದ್ರ ಅಕೌಂಟ್, ಆ ಹುಡುಗಂದು ಜಾಯಿಂಟ್ ಫೋಟೋ, ಆ ತಾಯಿ ಜಾಯಿಂಟ್ ಫೋಟೋ, UDID card ಅಷ್ಟು ಕೊಟ್ರೆ ಅದು 1400. ಆ ನಂತರ ಇದು 1,000 ರೂಪಾಯಿ ಕೂಡ ನಿಮ್ಗೆ ಜಮಾ ಆಗುತ್ತೆ.
ಸೀಟ್ಗಳನ್ನು ರಿಸರ್ವ್ ಮಾಡಬೇಕು. ಅವರೆಲ್ಲ ಶಾಲೆಗಳಲ್ಲಿ ಪೂರ್ವ ವ್ಯವಸ್ಥೆಯನ್ನು ಮಾಡಬೇಕು. ಅವಶ್ಯಕತೆ ಸ್ಕಾಲರ್ಶಿಪ್ ಕೊಡಬೇಕು. ಅವರಿಗೆ ಪೋಷಣ ಭತ್ಯೆ ಕೊಡಬೇಕು, ಪುಸ್ತಕ ಕೊಡಬೇಕು, ಅವರಿಗೆ ಅವಶ್ಯಕತೆ ಅಂತ ಶಿಕ್ಷಕ ನೇಮಕ.